ಹಳ್ಳಿಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಹೋದ ಭಾನುವಾರ ನಮ್ಮ ಮನೆ ಗೃಹಪ್ರವೇಶ ಆಯಿತು. ಹೇಳಿದ್ನಲ್ಲ, ನಮ್ಮ ಹಳ್ಳಿಯಲ್ಲಿ ಒಂದು ಚಿಕ್ಕದಾಗಿ ಮನೆ ಕಟ್ಟಿದ್ದೀವಿ ಅಂತ. ಆ ಮನೆ ಗೃಹಪ್ರವೇಶವನ್ನು ನಮ್ಮ ಮಗಳು ಮತ್ತು ಅಳಿಯ ಅವರೇ ನಡೆಸ್ಕೊಟ್ರು. ನಾನು ನಮ್ಮ ಮನೆಯವರು ಬಂಧು ಬಳಗ ಬರ್ತಾ ಇರ್ತಾರಲ್ಲ, ಅವರನ್ನು ವಿಚಾರಿಸಿ ಮಾತಾಡೋಣ ಅನ್ನೋಂಥ ಇದರಲ್ಲಿ ನಾವು ನಮ್ಮ ಮಗಳು ಅಳಿಯ ಅವ್ರನ್ನೇ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಗೃಹಪ್ರವೇಶ ನೆರವೇರಿಸ್ಕೊಡಿ ಅಂತ. ಇನ್ನೂ ಕೆಲಸ ಬಾಕಿ ಇದೆ, ಸ್ವಲ್ಪ ಇಂಟೀರಿಯರ್ಸ್ ಎಲ್ಲ ಮಾಡಿಸ್ಬೇಕಾಗಿದೆ. ಮಾಡಿಸಿದ ಮೇಲೆ ನಾನು ನಮ್ಮ ಮನೆ ಟೂರನ್ನು ಮಾಡಿ ನಿಮಗೆ ತೋರಿಸ್ತೇನೆ. ಸದ್ಯಕ್ಕೆ ಮನೆ ಹೀಗಿದೆ. ಈಗಿನ ಕಾಲದ ಮನೆಗಳ ಥರನೇ ಈ ಮನೆಯೂ ಇದೆ. ಟೈಲ್ಸ್ ಹಾಕ್ಸಿದ್ದೀವಿ, ಮಾಡ್ಯುಲರ್ ಕಿಚನ್ನು, ವಾರ್ಡ್ರೋಬ್ಗಳೆಲ್ಲ ಮಾಡಬೇಕಾಗಿದೆ ರೂಮಲ್ಲಿ. ಹೀಗೇನೆ ನೋಡಿ. ಅಂದರೆ ಏನಂದರೆ ಒಳ್ಳೆ ಗಾಳಿ ಬೆಳಕು ಈ ಮನೆಯಲ್ಲಿದೆ, ಕಾರ್ನರ್ ಸೈಟ್ ಆಗಿರೋದ್ರಿಂದ ಅದು ಒಂದು ಸಂತೋಷ. ಕೆಲವು ಕಾರಣಗಳಿಂದಾಗಿ ನಾವಿಲ್ಲಿ ಮನೆ ಕಟ್ಟಿಸಿದ್ವಿ. ಮುಖ್ಯವಾಗಿ ಹೇಳಬೇಕಾದ್ರೆ ನಾನಿಲ್ಲಿ ಬೆಳೆದು ಓದಿದ್ದು, ಹಾಗಾಗಿ ಒಂಥರ ಸೆಂಟಿಮೆಂಟ್ ನನಗೆ. ಹಾಗೆಯೇ ಇನ್ನೂ ಮುಖ್ಯವಾದ ಕಾರಣ ಅಂತಂದರೆ ಇಲ್ಲಿನ ದೇವಸ್ಥಾನ ಬಹಳ ಚೆನ್ನಾಗಿದೆ. ಸುಮಾರು 1000 ವರ್ಷಗಳ ಹಳೆಯ ದೇವಸ್ಥಾನ, ವರದರಾಜಸ್ವಾಮಿ ದೇವಸ್ಥಾನ. ಇಲ್ಲಿ ವರ್ಷ ಪೂರ್ತಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತಾನೇ ಇರುತ್ತೆ. ವಯಸ್ಸಾದ ಮೇಲೆ ನನಗೂ ಇವಾಗ 58 ಆಗೋಯ್ತು. ವಯಸ್ಸಾದ ಮೇಲೆ ಆಧ್ಯಾತ್ಮಿಕವಾಗಿ ಸ್ವಲ್ಪ ಮುನ್ನಡಿಬೇಕು ಅನ್ನುವಂಥ ಒಂದು ಮನಸ್ಸಿನಲ್ಲಿ ಆಸೆ ಇದ್ದಿದ್ದರಿಂದ ಒಂದು ಮನೆ ಅಂತ ಇದ್ದರೆ ಅನುಕೂಲ ಆಗುತ್ತೆ ಅಂತ ಕಟ್ಸಿದ್ವಿ. ನೋಡಿ, ಇದೇನೇ ದೇವಸ್ಥಾನ. ಎರಡೂ ಕಡೆ ಮನೆಗಳು, ಮಧ್ಯದಲ್ಲಿ ಗೋಪುರ, ದೇವಸ್ಥಾನ. ಒಂಥರ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ ಆ ಥರ ಇದೆ ನಮ್ಮೂರು. ಬಹಳ ಚೆನ್ನಾಗಿದೆ. ಇನ್ನೂ ಒಂದು ವಿಶೇಷ ಇದೆ. ಮೊದಲು ದೇವಸ್ಥಾನ ನೋಡಿ, ಆಮೇಲೆ ಆ ವಿಶೇಷ ಏನು ಅಂತ ಹೇಳ್ತೇನೆ.
ಮತ್ತೊಂದು ವಿಶೇಷ ಏನಂತಂದರೆ ಈ ಊರಿನ ಕೆರೆ ತುಂಬ ದೊಡ್ಡ ಕೆರೆ, ವಿಶಾಲವಾಗಿದೆ. ಮಳೆ ಬಂದು ನೀರು ತುಂಬಿದ್ರೆ ಅಂತೂ ದೊಡ್ಡ ಸರೋವರದ ಥರ ಕಾಣಿಸುತ್ತೆ. ಮನೆ ಹಿಂದೆ ಬರುತ್ತೆ ಈ ಕೆರೆ. ಮನೆ ಹಿಂದೆ ಕೆರೆ, ಮನೆ ಮುಂದೆ ದೇವರ ಗೋಪುರ, ದೇವಸ್ಥಾನ. ಒಂಥರ ಪಿಕ್ಚರ್ ಸಿಗ್ ಥರ ಇದೆ. ಭಾಳ ಚೆನ್ನಾಗಿದೆ. ಈ ಊರಿಗೆ ಬಂದವರು ಭಾಳ ಇಷ್ಟಪಡ್ತಾರೆ ಈ ಊರನ್ನು. ಮತ್ತು ಇಂತಹ ಒಂದು ಪ್ರದೇಶದಲ್ಲಿ ನಾವು ಮನೆ ಕಟ್ಟಬೇಕು ಅನ್ನುವಂಥದ್ದು ನಮ್ಮ ಆಸೆ ಆಗಿತ್ತು. ಭಗವಂತ ಈಡೇರಿಸಿದ್ದಾನೆ. ಈಗ ಸದ್ಯಕ್ಕೆ ಕೆರೆಯಲ್ಲಿ ನೀರಿಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಇದೆ. ಬೇಗ ಮಳೆ ಚೆನ್ನಾಗಿ ಬಂದು ನೀರು ತುಂಬಿದ್ರೆ ನಾನು ಖಂಡಿತವಾಗ್ಲೂ ಈ ಕೆರೆಯನ್ನು ಮತ್ತೊಮ್ಮೆ ತೋರಿಸ್ತೇನೆ ನಿಮಗೆ. ಇಂತಹ ಪರಿಸರ, ಒಳ್ಳೆ ವಾತಾವರಣ, ಈ ಊರಿಗೆ ಯಾರೇ ಬಂದ್ರೂ ಇಲ್ಲೇ ಇರೋಣ ಅಂತ ಇಷ್ಟಪಡ್ತಾರೆ, ಆ ರೀತಿ ಇದೆ. ಮೇಲಾಗಿ ನಮ್ಮ ಊರಲ್ವಾ, ನನಗೆ ತುಂಬಾ ಇಷ್ಟ ಈ ಊರು. ಯಾವಾಗಪ್ಪ ಮಳೆ ಬರುತ್ತೆ, ಯಾವಾಗ ಕೆರೆ ತುಂಬುತ್ತೆ, ಯಾವಾಗ ಕೋಡಿ ಹರಿಯುತ್ತೆ, ಇದಕ್ಕಾಗಿ ನಾನು ತುಂಬ ಕಾಯ್ತಾ ಇದ್ದೇನೆ. ಆಲ್ಮೋಸ್ಟ್ ನಮ್ಮನೆ ಎದುರುಗಡೆನೆ ಹೊಲ ಗದ್ದೆಗಳೆಲ್ಲ ಇದೆ. ಎಲ್ಲಿ ನೋಡಿದ್ರೂ ಹಸಿರು. ನೋಡಿ ಎಷ್ಟು ಚೆನ್ನಾಗಿದೆ. ಬೆಳಗಾಗಿ ಎದ್ದು ಗೋಪುರ ದರ್ಶನ ಹಾಗೆ ವಿಮಾನ ಗೋಪುರ ದರ್ಶನ ಇವೆರಡೂ ಆಗುತ್ತಲ್ಲ, ನಾವೇ ಧನ್ಯರೇನೋ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಈ ಊರಿನಲ್ಲಿ ಇನ್ನೂ ಕೆಲವು ವಿಶೇಷತೆಗಳಿದೆ. ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ತೋರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.